ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಅಜ್ಜಿಯ ಕೈ ರುಚಿ ವಿಭಾಗದೊಳಗೆ ಎರಡನೇ ರೆಸಿಪಿನ ತೋರಿಸಾತೀನಿ. ಮೊದಲಿಗೆ ಒಂದು ಕಡಬತ್ ಕಲ್ಲಿನೊಳಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ, ಒಂದು ಹಿಡಿಯಷ್ಟು. ಒಂದು ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನ ಜಜ್ಕೋಬೇಕಾಗ್ತೈತಿ, ಸ್ವಲ್ಪ ತರಿ ತರಿಯಾಗಿ ಜಜ್ಕೊಳ್ರಿ. ಇದನ್ನ ಎರಡ ನಿಮಿಷದೊಳಗೆ ನಾವು ಮಾಡ್ಕೋಬೋದು. ನಾವು ರಜಕ್ಕೆ ಅಂಥೇಳಿ ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದಾಗ ಈಗ ಆಟ ಆಡಿ ಬಂದು ಹಸಿವಾಗ್ಬಿಟ್ಟಿರ್ತೈತಿ, ಅವಾಗ ಏನಾರು ತಿನ್ಬೇಕಂತ ಅನ್ನಿಸ್ದಾಗ ಈ ರೆಸಿಪಿ ಮಾಡಿಕೊಡ್ತಿದ್ರು. ಅದು ನನಗೆ ನೆನಪಾಯ್ತು, ಅದಕ್ಕೆ ಈ ರೆಸಿಪಿನ ತೋರ್ಸಾತೀನಿ. ಕಡ್ಬತ್ ಕಲ್ನಾಗ ನಾವು ಈ ಥರ ಮಾಡಿರ್ತೀವಲ್ಲ, ಅದು ಭಾಳ ರುಚಿ ಅಂತ ಅನ್ನಿಸ್ತೈತಿ. ಸ್ವಲ್ಪ ತರಿ ತರಿಯಾಗಿನ ಹಾಕೋ ರುಬ್ಕೊಳ್ರಿ. ಬೇಕಿದ್ರೆ ಇದಕ್ಕೆ ನೀವು ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಅದನ್ನೆಲ್ಲನ ಹಾಕ್ಕೋಬೋದು. ಇದನ್ನು ನಾನು ಸ್ವಲ್ಪ ತರಿ ತರಿಯಾಗಿ ಜಜ್ಕೊಂಡ್ಮೇಲೆ ಒಂದು ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ಬೇಕಾಗ್ತೈತಿ. ಈ ಕಾಯಿ ತುರಿ ಹಾಕ್ತೀವಲ್ಲ, ಇದು ಒಂದು ಸ್ವಲ್ಪ ಜಜ್ಜೋವಾಗ ಏನು ತ ಏನು ಅನಿಸ್ತೈತಿ ಅಂದ್ರೆ ಒಂದು ಸ್ವಲ್ಪ ಹಾಲಿನಂಗೆ ಎಣ್ಣೆ ಅಂಶದಂಗೆ ಬಿಟ್ಕೊಳ್ತೈತಿ. ಹೀಗಾಗಿ ನಾವು ಆ ಅವಲಕ್ಕಿ ಮಾಡೋ ಮುಂದೆ ಒಗ್ಗರಣೆ ಹಾಕೋ ಅವಶ್ಯನೇ ಇಲ್ಲ, ಎಣ್ಣೆ ಬಳಸೋದು ಅವಶ್ಯ ಇಲ್ಲ. ಈ ಒಂದು ಕಾಯಿ ತುರಿದು ಏನೈತಲ್ಲ, ಇದರ ರುಚಿನ ರುಚಿ ಕೊಡ್ತೈತಿ. ಈಗ ಮಿಕ್ಸರ್ನಾಗೂ ಹಾಕ್ಕೋಬೋದು. ಮಿಕ್ಸರ್ನಾಗ ಹಾಕಿದಾಗ ಏನಾಗ್ತೈತಿ ಅಂತಂದ್ರೆ ಈ ಒಂದು ರುಬ್ಬಿರುವಂತಹ ಮಿಶ್ರಣ ಒಣಾರ್ ಒಣಾರ್ ಡ್ರೈ ಆಗಿರ್ತೈತಿ. ಅದು ನಾವು ಹಿಂಗೆ ಕಡ್ಬತ್ ಕಲ್ನಾಗ ಹಾಕ್ಕೊಂಡಾಗ ಸ್ವಲ್ಪ ಎಣ್ಣೆ ಕೊಬ್ಬರಿ ಐತಲ್ಲ, ಎಣ್ಣೆ ಔಷಧಂಗೆ ಹಾಲಿನಂಗೆ ಬಿಟ್ಕೊಂಡಿರ್ತೈತಿ, ಅದು ರುಚಿ ಕೊಡ್ತೈತಿ. ನಾನು ಇದನ್ನ ಕಾಯಿ ತುರಿ ಹಾಕಿದ ಮೇಲೆ ಜಾಸ್ತಿ ಏನು ರುಬ್ಕೊಂಡಿಲ್ಲ, ಒಂದು ಸ್ವಲ್ಪ ರುಬ್ಕೊಂಡೇನಿ, ಅಂದ್ರೆ ಜಜ್ಕೊಂಡೇನಿ. ಇಷ್ಟಾದಮೇಲೆ ನಾವು ಇದನ್ನ ಒಂದು ಸೈಡ್ ಇಟ್ಟು ಎತ್ತಿಟ್ಕೊಳ್ರಿ. ನಾ ಇದನ್ನ ಒಂದು ಬಟ್ಟಲ್ದಾಗ ತೆಗೆದಿಟ್ಟು ಒಂದು ಎರಡು ಕಪ್ನಷ್ಟು, ಅಂದರೆ ಕಪ್ ಅಂದ್ರೆ ಒಂದು ಬೌಲ್ ಅಳತೆ ತೊಗೊಂಡೆ ನಾನು. ದೊಡ್ಡ ಕಪ್ಪು ಅಥವಾ ಒಂದು ಬೌಲ್ನೊಳಗೆ ಎರಡು ಬೌಲ್ನಷ್ಟು ನಾನು ಪೇಪರ್ ಅವಲಕ್ಕಿ ಅಂತ ಹೇಳ್ತಾರೆ ನೋಡ್ರಿ, ಆ ಪೇಪರ್ ಅವಲಕ್ಕಿನ ತೊಗೊಳ್ಬೇಕಾಗ್ತೈತಿ. ತೊಯ್ಸ್ ಮಾಡೋ ಅವಲಕ್ಕಿ ಅಂದ್ರೆ ದಪ್ಪ ಅವಲಕ್ಕಿ ಏನೋ ಅವ ಬೇಡ, ಇದು ಅದು ರುಚಿ ಕೊಡೋದಿಲ್ಲ. ಪೇಪರ್ ಅವಲಕ್ಕಿನ ತೊಗೊಳ್ರಿ. ನಾನಿಲ್ಲಿ ಎರಡು ಬೌಲ್ನಷ್ಟು ಪೇಪರ್ ಅವಲಕ್ಕಿಗೆ ಒಂದು ಅರ್ಧ ಲಿಂಬೆ ಹಣ್ಣನ್ನ ರಸ ತೆಗೆದು ಹಾಕ್ಕೊಳ್ತೇನೆ. ಒಂದು ಸ್ವಲ್ಪ ನಿಮ್ಮ ನಾನು ಸಕ್ಕರೆನ ಸ್ವಲ್ಪ ಲೇಟಾಗಿ ಹಾಕೀನಿ, ನೀವು ಲಿಂಬೆ ಹಣ್ಣಿನ ಜೊತೆನ ಸಕ್ಕರೆ ಹಾಕ್ಕೊಳ್ರಿ, ಅಂದ್ರೆ ಟೇಸ್ಟ್ ಕೊಡ್ತೈತಿ. ಈಗ ಹುಳಿ ಖಾರ ಎಲ್ಲ ಸಮ ಪ್ರಮಾಣದಾಗಿದ್ದಾಗ ಒಂದು ನಾವು ಮಾಡ್ತಕ್ಕಂಥ ಅಡಿಗೆ ಏನೈತಲ್ಲ ಅದು ಬಹಳ ಟೇಸ್ಟ್ ಕೊಡ್ತೈತಿ. ಲಿಂಬೆ ಹಣ್ಣಿನ ರಸ ಹಾಕಿದ ಮೇಲೆ ನಾನು ಇದಕ್ಕೆ ಅದು ರುಬ್ಬಿರುವಂತಹ ಒಂದು ಮಿಶ್ರಣನ ಹಾಕ್ಕೊಳ್ತೇನೆ. ಉಪ್ಪು ಆಲ್ರೆಡಿ ನಾನು ಏನು ಮಸಾಲೆ ಮಾಡ್ಕೊಂಡಲ್ಲ ಅವಾಗನ ಹಾಕ್ಕೊಂಡಿರ್ತೀನಿ, ನಿಮ್ಗೆ ಬೇಕು ಅಂತ ಅನ್ಸಿದ್ರೆ ಹಾಕ್ಕೊಳ್ರಿ. ನಾನು ಇವಾಗ ಸಕ್ಕರೆ ಹಾಕ್ಕೊಂಡೆ ನೋಡಿರಿ. ಸ್ವಲ್ಪ ನೀವು ಮೊದಲನ ಹಾಕ್ಕೊಂಬಿಡ್ರಿ ಸಕ್ಕರೆನ, ನಂಗೆ ಅಷ್ಟು ನೆನಪಾಗಲಿಲ್ಲ. ಸಕ್ಕರೆ ಹಾಕೋದ್ರಿಂದ ಒಂಚೂರು ಟೇಸ್ಟ್ ಚಲೋ ಕೊಡ್ತೈತಿ. ಇದಕ್ಕೆ ಎಣ್ಣೆ ಹಾಕೋ ಅವಶ್ಯನೇ ಇಲ್ಲ ನೋಡಿರಿ. ಈಸಿಯಾಗಿ ಮಾಡ್ಕೋಬೋದು. ಒಂದು ಎರಡು ನಿಮಿಷದೊಳಗೆ ಈ ರೆಸಿಪಿ ತಯಾರಾಗ್ಬಿಡ್ತೈತಿ. ಸಾಯಂಕಾಲದ ಒಂದು ಸಣ್ಣ ಹಸಿವಿಗೆ ಏನೈತಲ್ಲ ಈ ಅವಲಕ್ಕಿ ಭಾಳ ಟೇಸ್ಟ್ ಕೊಡ್ತೈತಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಇದು ಒಂದು ಇದ್ದು ಬಿಟ್ರೆ ಬೇರೆ ಏನೂ ಬೇಡ.
ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸು ಇದಕ್ಕೆ ಅವಶ್ಯ ಇಲ್ಲ. ದಿಢೀರಾಗಿ ಮಾಡುವಂತಹ ಈ ಒಂದು ಅವಲಕ್ಕಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇವತ್ತಿನ ಅಜ್ಜಿಯ ಕೈ ರುಚಿ ವಿಭಾಗದಲ್ಲಿ ನಾನು ಎರಡನೇ ರೆಸಿಪಿನ ತೋರಿಸ್ತೀನಿ. ಹೆಚ್ಚು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡೋದ್ರಿಂದ ನನಗೂ ಹೆಚ್ಚು ವಿಡಿಯೋಗಳು ಹಾಕೋದಕ್ಕೆ ಹೆಲ್ಪ್ ಆಗ್ತೈತಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.